ಸೊ ನೆಕ್ಸ್ಟ್ ಪ್ರಾಕ್ಟಿಸ್ ಸೇತು ಬಂದಾಸನ ಸೊ ಕಂಫರ್ಟ್ ಆಗಿ ಲೈಡೌನ್ ಸೊ ನಿಮ್ಮ ಮೇಲೆ ಕಂಫರ್ಟ್ ಆಗಿ ಬ್ಯಾಕ್ ನ ಸಪೋರ್ಟ್ ಮಾಡ್ತಾ ಲೈಡೌನ್ ಮಾಡಬೇಕು ಸೊ ಕೀಪ್ ಯುವರ್ ನೀಸ್ ಬೆಂಟ್ ಕಾಲ್ ಸ್ವಲ್ಪ ಶೋಲ್ಡರ್ ವಿರ್ ಅಪಾರ್ಟ್ ಇಟ್ಕೋಬೇಕು ಮತ್ತು ಕೈ ಎರಡು ನಿಮ್ಮ ಗ್ಲೂಟ್ಸ್ ಪಕ್ಕದಲ್ಲಿ ಪ್ರೆಸ್ ಮಾಡ್ತಾ ಸ್ಲೋಲಿ ಇನ್ ಲಿಫ್ಟ್ ಯರ್ ಹಿಪ್ ಪೆಲ್ವಿಸ್ ಅಥವಾ ಹಿಪ್ನ ಎಷ್ಟಾಗತ್ತೋ ಅಷ್ಟು ಸ್ಲೋಲಿ ಲಿಫ್ಟಪ್ ಸೊ ಈ ಥರ ಲಿಫ್ಟ್ ಮಾಡಿದಾಗ ನಿಮ್ಮ ಬಾಡಿ ವೆಯ್ಟ್ ಬಂದು ನೆಕ್ ಮತ್ತು ಶೋಲ್ಡರ್ ಮೇಲೆ ಬರಬೇಕು ಅಪ್ಪರ್ ಬಾಡಿಗೆ ಕಾನ್ಸಂಟ್ರೇಟ್ ಆಗಬೇಕು ಸ್ವಲ್ಪ ಪ್ರಾಕ್ಟೀಸ್ ಮಾಡಿರೋರು ಈ ಥರ ಕೈನ ನಿಮ್ಮ ವೇಸ್ಟ್ ಮೇಲೆ ಈ ಥರ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಎಲಿವೇಟ್ ಮಾಡ್ಕೋಬೋದು ಸ್ಪೈನ್ನ ಹೋಲ್ಡ್ ದ ಪಾಸ್ಚರ್ ಬ್ರೀತ್ ಒನ್ ಟೂ ತ್ರೀ ಫೋರ್ ಫೈವ್ ಸ್ಲೋಲಿ ರಿಲೀಸ್ ಯುವರ್ ಹ್ಯಾಂಡ್ಸ್ ಸ್ಲೋಲಿ ಬ್ರಿಂಗ್ ಯುವರ್ ಸ್ಪೈನ್ ಡೌನ್ ಟೇಕ್ ಎ ಸ್ಮಾಲ್ ಗ್ಯಾಪ್ ರಿಲ್ಯಾಕ್ಸ್ ಸೊ ಲಾಸ್ಟ್ ಆಸನ ಫಾರ್ ದಿಸ್ ಕ್ಲಾಸ್ ವಿಲ್ ಬಿ ಊರ್ಧ್ವ ಧನುರ ಆಸನ ಈ ಆಸನ ಬಂದು ಆಪ್ಷನಲ್ ಆಸನ ನಿಮಗೆ ಪ್ರಾಕ್ಟೀಸ್ ಇದ್ದರೆ ಮಾಡ್ಬೋದು ತುಂಬ ಬ್ಯಾಕ್ ಪೇನ್ ಇರೋರು ಸ್ವಲ್ಪ ಗ್ರ್ಯಾಜುಯಲ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೋದು ಸೊ ಫಾರ್ ಊರ್ಧ್ವ ಧನುರಾಸನ ಗೇಮ್ ಕೀಪ್ ಯುವರ್ ಬೋದ್ದ ಲೆಗ್ಸ್ ಬೆಂಟ್ ಬೋದ್ಧ ಲೆಗ್ಸ್ ಶೋಲ್ಡರ್ ವಿಡ್ ಅ ಪಾರ್ಟ್ ಸೊ ಕೈ ಎರಡು ನಿಮ್ಮ ಇಯರ್ಸ್ ಪಕ್ಕದಲ್ಲಿ ಕಿವಿ ಪಕ್ಕದಲ್ಲಿ ಪ್ರೆಸ್ ಆಗಬೇಕು ರಿಮೆಂಬರ್ ಯುವರ್ ಫಿಂಗರ್ಸ್ ಶುಡ್ ಪಾಯಿಂಟ್ ಯುವರ್ ಟೋಸ್ ಕೈ ಹೀಗಿಟ್ಕೋಬಾರ್ದು ಬೆರಳು ನಿಮ್ಮ ಕಾಲ್ಗೆ ಪಾಯಿಂಟ್ ಆಗಬೇಕು ಓಕೆ and then second point your elbow should not open like this it should be in parallel position so press your palms nicely press your feet nicely first we will lift the heavy part of the body that is the hip area so we will slowly Press the feet just like previous Setu Bandhasana. We will lift the hip area. Then slowly further press your hands and slowly take your body up. So look in between your palms. If you are able to straighten your knee, slowly you can straighten the knee. 1 2 3, 4, 5. So while coming down, see, slowly drop your head down and then slowly roll the body forward, and we will stretch the legs and relax. ಬ್ರೀತಿಂಗ್ ಆ್ಯಂಡ್ ಬ್ರೀತ್ಔಟ್ ಸ್ಲೋಲಿ ರಿಲ್ಯಾಕ್ಸ್ ದ ಹೋಲ್ ಬಾಡಿ ಇನ್ ಶವಾಸನ